ಮಹಿಳೆ ವಿರುದ್ಧ ಆಟೋ ಚಾಲಕರ ಸಂಘದ ದೂರು. ತುರುವೇಕೆರೆ ಪಟ್ಟಣದ ಶಂಕರ್ನಾಗ್ ಆಟೋ ನಿಲ್ದಾಣದ ರಸ್ತೆ ಬದಿಯಲ್ಲಿ ಮಹಿಳೆಯೊಬ್ಬರು ವ್ಯಾಪಾರಕ್ಕೆ ಕುಳಿತು ಸಾರ್ವಜನಿಕ ಪ್ರಯಾಣಕ್ಕೆ ಪಾದಚಾರಿಗಳಿಗೆ ತೊಂದರೆ ಕೊಡುತ್ತಿದ್ದಾರೆಂದು ಆಟೋ ಚಾಲಕರು ಮಾಲೀಕರ ಸಂಘ ಪ್ರತಿಭಟಿಸಿ ತಹಸೀಲ್ದಾರ್ ಅವರಿಗೆ ದೂರು ನೀಡಿದರು. ಈ ಮಹಿಳೆಗೆ ಈಗಾಗಲೇ ಒಂದು ಅಂಗಡಿ ಇದೆ. ಆದರೂ ಆಟೋ ನಿಲ್ದಾಣದ ಬಳಿ ಕುಳಿತು ವ್ಯಾಪಾರ ಮಾಡುತ್ತಿದ್ದು, ಈ ಬಗ್ಗೆ ಪ್ರಶ್ನಿಸಿದರೆ ಧಮಕಿ ಹಾಕುತ್ತಿದ್ದಾರೆ ಎಂದು ಆಟೋ ಚಾಲಕರು ಅಧ್ಯಕ್ಷ ಗಂಗಣ್ಣ ನೇತೃತ್ವದಲ್ಲಿ ತಹಸೀಲ್ದಾರ್ ಎನ್ ಅಹಮದ್ ಅವರಿಗೆ ದೂರು ನೀಡಿದರು. ಮಹಿಳೆಯನ್ನು ಅಲ್ಲಿಂದ ಸ್ಥಳಾಂತರಿಸಬೇಕೆಂದು ಒತ್ತಾಯಿಸಿದರು. ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ವರದಿ ಹುಲಿಕಲ್ ಪಾರ್ಥಸಾರಥಿ, ತುರುವೇಕೆರೆ.
ಸಂಘದ ಅಧ್ಯಕ್ಷರು ಗಂಗಾಧರ್ ಗೌಡ. ಇವತ್ತು ಏನಾಗಿದೆ ಅಂದರೆ, ನಮ್ಮ ಆಟೋ ಸ್ಟ್ಯಾಂಡಲ್ಲಿ, ಆಟೋ ಸ್ಟ್ಯಾಂಡ್ ಮುಂದ್ಗಡೆ ಹಬ್ಬಗಳಲ್ಲಿ ಎರಡು ದಿವಸ ಮೂರು ದಿವಸ ಏನೋ ಹಳ್ಳಿಗಳಿಂದ ರೈತರುಗಳು ಬಂದು ವ್ಯಾಪಾರ ಮಾಡ್ಕೊಳ್ಳಿ ಅಂತೇಳಿ ಅವಕಾಶ ಕೊಡ್ತಾಯಿದ್ರು. ಇವರು ಅಂಗಡಿ ಇರೋವಂಥ ವಾ ಬೀದಿ ವ್ಯಾಪಾರಿಗಳು ಕೂಡ ಬಂದಿಲ್ಲಿ ಉದ್ದೇಶಪೂರ್ವಕವಾಗಿ ನಾವು ಇಲ್ಲೇ ಅಂಗಡಿ ಜಾಗ ಮಾಡ್ಕೋಬೇಕು ಅಂತ ಹೇಳಿ ಆಲೇ ಒಂದು ವಾರದಿಂದ ನಮಗೆ ತೀರತರವಾಗಿ ಧಮಕಿ ಹಾಕೋದು, ಏನು ಮಾಡ್ತೀರಿ ಮಾಡಿ, ನಿಮ್ಮ ಸ್ಟ್ಯಾಂಡೇ ಎತ್ತಿಸ್ತೀನಿ, ನಮಗೂ ಗೊತ್ತಿದೆ, ನಾವೇನು ಮಾಡ್ಬೇಕೋ ಮಾಡ್ತೀವಿ ಅಂತೇಳಿ. ಆಲ್ರೆಡಿ ಆ ಮುಂದೆ ಒಂದು ಅಂಗಡಿ ಇದೆ, ಎಲ್ಲಡಿಕೆ ಅಂಗಡಿ.
ಹುಡ್ರಿಗೆಲ್ಲ ತೊಂದರೆ ಕೂಡ.
ಆದರೂ ಕೂಡ ತಿರ್ಗಾ ಹುಡುಗರಿಗೆಲ್ಲ ಧಮಕಿ ಹಾಕ್ಕೊಂಡು ಅಂಗಡಿ ಹಾಕೊಂಡು ಎಷ್ಟು ಹೇಳಿದ್ರು ಕೇಳ್ದೇನೆ ಸ್ಕೂಲ್ ಮಕ್ಕಳು ಓಡಾಡ್ತಾರೆ, ಸ್ಕೂಲ್ ಮಕ್ಕಳು ಓಡಾಡೋಕ್ಕೂ ಕೂಡ ಹಿಂಸೆ ಆಗುತ್ತೆ.
ಸ್ಕೂಲ್ ಮಕ್ಕಳಿಗೆ ಕಾಲು
ಒಂದು ಹೆಣ್ಣು ಮಗಿಂದು ಕಾಲು ಮುರಿದು ಹೋಗಿದೆ.
ಟ್ರಾಫಿಕ್ ಆಗಿ
ಇನ್ನು ಬಸ್ಗಳು ಬಂದರೆ ಜನ ಇಳಿಯೋಕ್ಕೂ ಜಾಗ ಇರೋದಿಲ್ಲ.
ಹಳೆ
ಯಾಕೆಂದರೆ ಇವ್ರು ಅಂಗಡಿ ಇಕ್ಕೊಂಡು ಕೂತ್ಕೋತಾರೆ, ಅಂಗಡಿ ಇಕ್ಕೊಂಡು ಕೂತ್ಕೊಂಡ್ರೆ ಬೈಕ್ಗಳೆಲ್ಲ ಬಂದು ನಿಲ್ಲಿಸ್ತಾರೆ, ಅಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ಹಂಗಾಗಿ ಅದನ್ನು ತೆರವು ಮಾಡಬೇಕು ಅಂತ ಹೇಳಿ ನಾವಿವತ್ತು ತಹಶೀಲ್ದಾರಿಗೆ ಮನವಿ ಕೊಟ್ಟು ಬಂದಿದ್ದೀವಿ.
ಹಳೆ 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 ಆರು ಆಕ್ಸಿಡೆಂಟ್ ಆಗಿವು,
ದಯಮಾಡಿ ಈ ಮುಖಾಂತರ, ನಿಮ್ಮ ಮುಖಾಂತರ, ಮೀಡಿಯಾ ಮುಖಾಂತರ ನಾನು ಹೇಳೋದೇನೆಂದರೆ, ದಯಮಾಡಿ ಇವ್ರನ್ನ ತೆರವು ಮಾಡಿಕೊಡ್ಬೇಕು.
ಆರು ಆಕ್ಸಿಡೆಂಟ್ ಆಗಿರೋದು.
ನಮಗೆ ಅಂತ ಅಲ್ಲ, ಪ್ರತಿ ಸಾರ್ವಜನಿಕರಿಗೆ, ಸ್ಕೂಲ್ ಮಕ್ಕಳಿಗೆ ಜಾಸ್ತಿ ತೊಂದರೆ
ಸಾರ್ವಜನಿಕರಿಗೆ ಓಡಾಡೋ ಜಾಗಕ್ಕೆ
ಸ್ಕೂಲ್ ಮಕ್ಕಳು
ಆಗಿದೆ.
ಅನುಕೂಲ ಆಗಲಿ ಅನ್ನೋ ದೃಷ್ಟಿಗೆ ನಾವು ಇವತ್ತ ಇದು ಮಾಡಿದ್ವಿ.
ನಮ್ ಕಡೆ ಸ್ವಲ್ಪ ಎಲ್ಲ ಸ್ಕೂಲ್ ಮಕ್ಕಳು ಮತ್ತೆ ಬಸ್ ನಿಲ್ಸಲ್ಲ, ಅಲ್ಲಿ ಇಳಿಯಕ್ಕೆ ಜಾಗ ಇಲ್ಲ ಜನಗಳು ನಿಂತ್ಕೊಳಕ್ಕೆ. ಇನ್ನು ಪೇರೆಂಟ್ಸ್ ಬರ್ತಾರೆ, ಬೈಕ್ ನಿಲ್ಸಿ ಮಕ್ಳು ಕೂಡ ಒಳಗೆ ಹೋಗಕ್ಕೆ ಅವ್ರಿಗೆ ಜಾಗ ಇರಲ್ಲ, ರೋಡಲ್ಲಿ ನಿಲ್ಸೋಗ್ತಾರೆ. ಒಂದು ಹುಡುಗಿ ಮೊನ್ನೆ ಹೋಗ್ಬೇಕಾದ್ರೆ ಕಾಲ್ ಮುರ್ಕೊಂತ ಟ್ರಾಫಿಕ್ ಆಗಿ, ಅದರಿಂದ ಎಲ್ಲ ತೆರವುಗೊಳ್ಬೇಕು ಅಂತ ನಾವು ಕೇಳ್ಕೊಂತ ಇದ್ವಿ. ಆಟೋ ಚಾಲಕ
ಆಟೋ ಚಾಲಕರಿಗೆ ಅಂತ ಅಲ್ಲ, ಪ್ರತಿ ಸಾರ್ವಜನಿಕರಿಗೆ, ಪಾದಾಚಾರಿಗಳಿಗೆ ಅಲ್ಲಿ ತಿರುಗಾಡಕ್ಕೆ ಆಗ್ತಾ ಇಲ್ಲ. ಆಲ್ರೆಡಿ ಒಂದು ಹೆಣ್ಣು ಮಗು ಕಾಲು ಮುರಿದೋಗಿದೆ. ಒಂದು ಸಮಸ್ಯೆ ಅಲ್ಲ, ಈ ಸಮಸ್ಯೆ ಎಲ್ಲ ಅಧಿಕಾರಿಗಳಿಗೂ ಗೊತ್ತಿದೆ. ಆದ್ರೂ ಕೂಡ ಯಾರು ತೆರವು ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇಲ್ಲ. ಏನಕ್ಕೆ ಮಾಡ್ತಾ ಇಲ್ಲ ಅದು ನಮಗೆ ಬೇಕಾಗಿಲ್ಲ. ಅಲ್ಲಿ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ನಮಗೆ ಅಂತ ಅಲ್ಲ, ಸಾರ್ವಜನಿಕರಿಗಂತೂ ಇರುವಾರಿ ತೊಂದರೆ ಆಗ್ತಿದೆ.
ಸ್ಕೂಲ್ ಮಕ್ಳಿಗೆ ಇರುವಾಗ ತೊಂದರೆ ಆಗ್ತದೆ,
ರೋಡ್ ಬದಿನಲ್ಲಿ ಇಕ್ಕಂತಾರೆ, ಬಸ್ಸೆಲ್ಲ ಹೂ ತಗೊಂಡ್ರೆ ಎಲ್ಲಿಗೆ ಹೋಗ್ತಾರೆ? ಒಳಗಡೆಗೆ ಹಾಕ್ತಾರೆ ಗಾಡಿನ, ರೋಡ್ ದಂಡಲ್ಲೇ ನಿಲ್ಸ್ಕೊಂತಾರೆ.
ರೋಡಲ್ಲಿ ನಿಲ್ಲಿಸ್ತಾರೆ, ಟ್ರಾಫಿಕ್.
ಬಸ್ ಬರುತ್ತೆ, ಒಂದು ಗಂಟೆಗಟ್ಟಲೆ ಟ್ರಾಫಿಕ್ ಆಗುತ್ತೆ. ಗಂಟೆಗಟ್ಟಲೆ ಟ್ರಾಫಿಕ್ ಆದರೆ ಯಾರಿಗೆ ತೊಂದರೆ? ಸಾರ್ವಜನಿಕರಿಗೆ ತೊಂದರೆ. ಹಂಗಾಗಿ ಈ ಕಾಯ ಇದನ್ನ ಶೀಘ್ರದಲ್ಲೇ ತೆರವುಗೊಳಿಸ್ಬೇಕು ಅಂತ ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.